ಕನ್ನಡದ ಕಣ್ಮಣಿಗಳಿಗೆ welcome to Jashloka and good morning. ಈಗ ಸಮಯ 5:37 ಆಯಿತು. ಈಗ ಇನ್ನು ಫ್ರೆಶ್ ಅಪ್ ಆಗಿ ನೀರು ಕುಟ್ಕೊಂಡು ಹೋಗುವ ವಾಕಿಂಗಿಗೆ. ಸಮಯ ಬನ್ನಿ ಹೋಗುವ. ಕ್ರೀಡಾಂಗಣ ಒಳಗೋಗಿ ಇಲ್ಲೊಂದು ಎರಡು ರೌಂಡ್ ಹಾಕುವ. ಸ್ವಲ್ಪ ಮುಂಚೆ ಇಲ್ಲಿ ಬರ್ತಾ ಇದ್ದೆ ವಾಕಿಂಗಿಗೋಸ್ಕರ. ಸುಮಾರು ಜನ ಮಕ್ಕಳು ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ದೊಡ್ಡವರು ಕೂಡ ವಾಕಿಂಗ್ ಮಾಡ್ತಾ ಇರ್ತಾರೆ. ಒಳ್ಳೆ ಖುಷಿಯಾಗತ್ತೆ, ಬಟ್ ಏಳಲಿಕ್ಕೆ ಕಷ್ಟ ಆಗ್ತಿತ್ತು. ಸೊ ಇವಾಗ ಮತ್ತೆ ವಾಕಿಂಗಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಡೈಲಿ ಒಂದೊಂದು ಕಡೆ ಬೇರೆ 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 ಪ್ಲೇಸ್ಗಳಲ್ಲಿ ವಾಕಿಂಗ್ ಮಾಡುವ ಅಂತ. ಇವತ್ತಿನ ವಾಕಿಂಗ್ ರೊಟೀನ್ ಮುಗಿತಾ ಬಂತು. ಸೊ ಗ್ರೌಂಡಿಂದ ಮನೆ ಕಡೆ ಹೊರಡ್ತಾ ಇದ್ದೀನಿ. ಮನೆ ಕಡೆ ಹೋಗಿ ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡುವ. ವಾರ್ಮಪ್ ಆಗಿದೆ ಬಾಡಿ, ಬಟ್ ಡಂಬಲ್ಸ್ ಇಟ್ಕೊಂಡು ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಇಲ್ಲಿ ಮಕ್ಕಳು ಸ್ಕೇಟಿಂಗ್ ಪ್ರಾಕ್ಟೀಸ್ ಮಾಡುವಂಥ ಜಾಗ. ಸಂಜೆ ಜಾಸ್ತಿ ಜನ ಇರ್ತಾರೆ, ಇವಾಗ ಜಾಸ್ತಿ ಜನ ಇಲ್ಲ. ಒಂದಿಬ್ಬರು ಮಕ್ಕಳು ಮಾತ್ರ ಸ್ಕೇಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸಮಯ 6:35. ವಾಕಿಂಗ್ ರೊಟೀನ್ ಮುಗಿದು ಮನೆ ಕಡೆ ಬಂದೆ. ಈಗ ಸ್ವಲ್ಪ ಡಂಬಲ್ನಲ್ಲಿ ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡೋಣ. ಈಗ ಮನೆಗೆ ಬಂದು ಡಂಬಲ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಶೋಲ್ಡರ್ ವರ್ಕೌಟು ಲೈಟಾಗಿ ಮಾಡುವ.
ಇವತ್ತು ಆಲ್ರೆಡಿ ಬಾಡಿ ಪೇಯ್ನ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಲಿಕ್ಕೆ ಶುರುವಾಯಿತು. ಅದಕ್ಕೆ ಜಾಸ್ತಿ ಸ್ಟ್ರೆಸ್ ಮಾಡಿಲ್ಲ, ಲೈಟಾಗಿ ಮಾಡ್ತೀನಿ. ಯಾಕೆಂದರೆ ಇನ್ನೂ ಮಾಡಲಿಕ್ಕೆ ಸುಮಾರು ದಿನ ಉಂಟು, ಮುಂದೆ ದಿನಗಳು ಉಂಟಂತ. ಸೊ ಇವತ್ತಿನ ಎಕ್ಸಸೈಸ್ ಮುಗೀತು, ಮತ್ತು ಸಂಜೆ ಓದುವಾಗ ಸಿಗುವ. ಬೆಳಗ್ಗಿನ ವ್ಯಾಯಾಮದ ಸೆಕ್ಷನ್ ಮುಗೀತು. ಈಗ ಸಂಜೆ ಆಗಿದೆ, ಸಮಯ 8:05. ಇವಾಗ ಓದುವ ಸಮಯ. ಓದ್ಬಿಟ್ಟು ಮತ್ತೆ ಧ್ಯಾನ ಮಾಡುವ. ಇವತ್ತಿನ ಸೆಕ್ಷನನ್ನು ಮುಗಿಸುವ. ನಿನ್ನೆ ಬಿಟ್ಟಿದ್ನಲ್ಲ, ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ತಿದ್ದೆ. ಈಗ ಓದಿದ್ದು ಮುಗಿದಿದೆ, ಧ್ಯಾನದ ಸಮಯ. ಧ್ಯಾನಕ್ಕೋಸ್ಕರ ನಾವು ಬೆಳಗಿನಿಂದ ನಡೆದ ಕೆಲವು ಸಂಗತಿಗಳನ್ನು ನೆನೆಸಿಕೊಂಡು ನಂತರದಲ್ಲಿ ಧ್ಯಾನವನ್ನು ಮಾಡುವ. ಓದಿದ್ದು ಆಯಿತು, ಧ್ಯಾನ ಕೂಡ ಆಯಿತು. ಧ್ಯಾನ ಮಾಡುವಾಗ ಸುಮಾರು ಕೆಲವೇ ನಿಮಿಷ, ಒಂದು 15, 10 ನಿಮಿಷ 15 ನಿಮಿಷ ಹೀಗೆ ಧ್ಯಾನ ಮಾಡುವಾಗ ಹೇಗೆ ಏನಂದರೆ, ಎಲ್ಲ ಬೆಳಗಿಂದ ಆಗಿದ್ದಂಥ ಎಲ್ಲ ಗೊಂದಲಗಳಿಂದ ಸ್ವಲ್ಪ ದೂರ ಇರ್ತೀವಿ. ಮೈಂಡಿಗೆ ಸ್ವಲ್ಪ ಸಮಯ ಶಾಂತಿ ಸಿಗುತ್ತೆ. ಸೊ ಇವತ್ತಿನ ದಿನಚರಿ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತು ನಾಳೆ ಸಿಗೋಣ.